ಜ್ಞಾನದೇಗುಲ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ನನ್ನ ವಿಡಿಯೋ ಬಂದ್ಬಿಟ್ಟು ಸಂವಿಧಾನ ರಚನೆ part2. Part 1 video ಈಗಾಗಲೇ ಅಪ್ಲೋಡ್ ಮಾಡಿದ್ದು. ಪಾರ್ಟ್ 1 ವಿಡಿಯೋ ನೋಡಿದರೆ ನಿಮಗೆ part2 video ಅರ್ಥ ಆಗುತ್ತೆ ಅಂತ ಹೇಳ್ತಾ, ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ ಮತ್ತು ನಮಗೂ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ವೆರಿ ಇಂಪಾರ್ಟೆಂಟ್ ನೋಟ್ ಏನಂತಂದ್ರೆ, ಆಗಸ್ಟ್ 29, 1947ರಂದು ಕರಡು ಸಂವಿಧಾನವನ್ನು ಪರಿಶೀಲಿಸಲು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಅಥವಾ ಅವರ ಅಧ್ಯಕ್ಷತೆಯಲ್ಲಿ ಒಟ್ಟು ಏಳು ಜನರನ್ನು ಒಳಗೊಂಡ ಕರಡು ಸಮಿತಿಯನ್ನು ನೇಮಿಸಲಾಯಿತು. ಆಗಸ್ಟ್ 29, 1947ರೊಳಗೆ ಏನಾಗತ್ತಂದ್ರೆ, ಏನು ನಾನು ಪಾರ್ಟ್ 1 ವಿಡಿಯೋದಲ್ಲಿ ಹೇಳಿದ್ದೆ ಮೊದಲೇಕ, ಬಿ.ಎನ್. ರಾವ್ ಅವ್ರು ಏನು ಮಾಡ್ತಾರೆ ಅಂತಂದ್ರೆ ಕಾನೂನು ಸಲಹೆಗಾರರಾಗಿರ್ತಾರೆ. ಇವರು ಏನು ಮಾಡಿರ್ತಾರೆ ಅಂತಂದ್ರೆ, ಸಂವಿಧಾನವನ್ನು ಅಧ್ಯಯನ ಮಾಡಲಿಕ್ಕೆ ಅಂತಲೇ ಇರುವ 22 ಸಮಿತಿ ಮತ್ತು ಐದು ಉಪಸಮಿತಿಗಳ ಅಂತಿಮ ವರದಿಗಳನ್ನೆಲ್ಲ ಕ್ರೋಢೀಕರಿಸಿ ಒಂದು ಕರಡು ಸಂವಿಧಾನವನ್ನು ಸಿದ್ಧಪಡಿಸಿರ್ತಾರೆ. ಅವರು ತಯಾರಿಸಿದಂತಹ ಈ ಕರಡು ಸಂವಿಧಾನವನ್ನು ಅಧ್ಯಯನ ಮಾಡಲು ಅಥವಾ ಅದನ್ನು ಪರಿಶೀಲನೆ ಮಾಡಲು ಒಂದು ಸಮಿತಿ ನೇಮಕ ಆಗುತ್ತೆ. ಯಾರ ಅಧ್ಯಕ್ಷತೆಯಲ್ಲಿ? ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ. ಯಾವ ಸಮಿತಿ ಅಂದ್ರೆ ಕರಡು ಸಮಿತಿ. ಈ ಸಮಿತಿ ಏನಾಗುತ್ತಂದ್ರೆ ಏಳು ಜನ ಸದಸ್ಯರನ್ನು ಒಳಗೊಂಡೈತಿ. ಆ ಏಳು ಜನ ಸದಸ್ಯರು ಯಾರ್ಯಾರು ಅನ್ನೋದನ್ನು ನೋಡೋಣ. ಒಂದೇದು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅಧ್ಯಕ್ಷರಾಗಿರ್ತಾರೆ. ಅಲ್ಲಾಡಿ ಕೃಷ್ಣಸ್ವಾಮಿ ಅಯ್ಯರ್, ಎನ್. ಗೋಪಾಲಸ್ವಾಮಿ ಅಯ್ಯಂಗಾರ್, ಕೆ.ಎಂ. ಮುನ್ಷಿ, ಸೈಯದ್ ಮಹಮ್ಮದ್ ಸಾವುಲ್ಲಾ, ಎನ್. ಮಾಧವರಾವ್. ಬಿ.ಎಲ್. ವಿತ್ತರ್ ಅವರ ತೆರವಾದ ಸ್ಥಾನಕ್ಕೆ ನೇಮಕ. ಟಿ.ಟಿ. ಕೃಷ್ಣಮಾಚಾರಿ, ಡಿ.ಪಿ. ಖೇತಾನ್ ಅವರ ತೆರವಾದ ಸ್ಥಾನಕ್ಕೆ ನೇಮಕ. ಇಲ್ಲಿ ತೆರವಾದ ಸ್ಥಾನಕ್ಕೆ ನೇಮಕ ಅಂತಂದ್ರೆ ಬಿ.ಎಲ್. ವಿತ್ತರರ ಬದಲಿ ಎನ್. ಮಾಧವರಾವ್, ಟಿ.ಪಿ. ಖೇತಾನರ ಬದಲಿ ಟಿ.ಟಿ. ಕೃಷ್ಣಮಾಚಾರಿ ಅವರು ಏನು ಮಾಡಿರ್ತಾರೆ ಅಂದ್ರೆ ಕರಡು ಸಮಿತಿಯ ಸದಸ್ಯರಾಗಿರ್ತಾರ ಅಂತ ಅರ್ಥ. ನೆಕ್ಸ್ಟ್ ಇಲ್ಲಿ ಏನಾಗುತ್ತೆ ಅಂದ್ರೆ, ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ನವೆಂಬರ್ 4, 1948ರಲ್ಲಿ ಕರಡು ಸಮಿತಿ 141 ದಿನಗಳ ಕಾಲ ಕರಡು ಸಂವಿಧಾನವನ್ನು ಪರಿಶೀಲಿಸಿ ಕೆಲವು ತಿದ್ದುಪಡಿ ಬದಲಾವಣೆಯೊಂದಿಗೆ ಸಂವಿಧಾನದ ಕರಡು ಪ್ರತಿಯನ್ನು ರಚನಾ ಸಭೆಗೆ ಒಪ್ಪಿಸಿತು. ನವೆಂಬರ್ 4, 1948. ಈ ನವೆಂಬರ್ 4, 1948ರೊಳಗೆ ಏನಾಗುತ್ತಂದ್ರೆ, ಕರಡು ಸಮಿತಿ ಏನು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಅಧ್ಯಕ್ಷತೆಯೊಳಗೆ ಕರಡು ಸಮಿತಿಯನ್ನು ನೇಮಕ ಮಾಡಿರ್ತಾರಲ್ಲ, ಈ ಕರಡು ಸಮಿತಿಯು ಬರೋಬ್ಬರಿ 141 ದಿನಗಳ ಕಾಲ ಅಧ್ಯಯನವನ್ನು ನಡೆಸ್ತೈತಿ. ಅಧ್ಯಯನವನ್ನು ನಡೆಸಿ ಕರಡು ಸಂವಿಧಾನವನ್ನು ಪರಿಶೀಲಿಸಿ ಅದರಲ್ಲಿ ಕೆಲವು ತಿದ್ದುಪಡಿಗಳನ್ನು, ಕೆಲವು ಬದಲಾವಣೆಗಳನ್ನು ತರುವುದರ ಮೂಲಕ ಅಂತಿಮ ಕರಡು ಪ್ರತಿಯನ್ನು ರಚನಾ ಸಭೆಗೆ ಒಪ್ಪಿಸುತ್ತಾರೆ.
ನೆಕ್ಸ್ಟ್, ನವೆಂಬರ್ 26, 1949ರಂದು ಸಂವಿಧಾನದ ರಚನಾ ಸಭೆಯ 299 ಜನ ಸದಸ್ಯರಲ್ಲಿ ಹಾಜರಿದ್ದ 284 ಜನ ಸದಸ್ಯರು ಸಂವಿಧಾನದ ಕರಡು ಪ್ರತಿಗೆ ಸಹಿ ಮಾಡುವುದರ ಮೂಲಕ ಭಾರತದ ಸಂವಿಧಾನವನ್ನು ಅಂಗೀಕರಿಸಲಾಯಿತು. ಇಲ್ಲೇನಾಗುತ್ತಂದ್ರೆ, ನವೆಂಬರ್ 26, 1949 ಸಂವಿಧಾನ ರಚನಾ ಸಭೆಯ ಒಟ್ಟು 299 ಜನ ಸದಸ್ಯರೊಳಗೆ ನವೆಂಬರ್ 26, 1949ರಲ್ಲಿ ನಡೆದ ಸಂವಿಧಾನ ರಚನಾ ಸಭೆಯಲ್ಲಿ 284 ಜನ ಹಾಜರಿರ್ತಾರೆ. ಆ ಹಾಜರಿದ್ದ 284 ಜನ ಸದಸ್ಯರು ಸಂವಿಧಾನದ ಕರಡು ಪ್ರತಿಗೆ, ಅಂದ್ರೆ ಏನು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಕರಡು ಸಂವಿಧಾನವನ್ನು ಪರಿಶೀಲಿಸಿ ಅಂತಿಮವಾಗಿ ಕೆಲವು ತಿದ್ದುಪಡಿಗಳೊಂದಿಗೆ ಕರಡು ಪ್ರತಿಯನ್ನು ರಚನಾ ಸಭೆಗೆ ಒಪ್ಪಿಸಿರ್ತಾರಲ್ಲ, ಆ ಕರಡು ಪ್ರತಿಗೆ ಸಹಿ ಮಾಡುವುದರ ಮೂಲಕ ಎಷ್ಟು ಜನ? 284 ಜನ ಆ ಕರಡು ಪ್ರತಿಗೆ ಸಹಿ ಮಾಡುವುದರ ಮೂಲಕ ಭಾರತದ ಸಂವಿಧಾನವನ್ನು ಅಂಗೀಕಾರ ಮಾಡ್ತಾರೆ. ಇನ್ನೂ ಜಾರಿಗೆ ತಂದಿಲ್ಲ, ಕೇವಲ ಅಂಗೀಕಾರವನ್ನು ಮಾಡ್ತಾರೆ. ನೆಕ್ಸ್ಟ್, ಸಂವಿಧಾನವನ್ನು ರಚಿಸಲು ತೆಗೆದುಕೊಂಡ ಒಟ್ಟಾರೆ ಕಾಲಾವಧಿ 2 ವರ್ಷ 11 ತಿಂಗಳು 18 ದಿನಗಳು. ಇಡೀ ನಮ್ಮ ಭಾರತದ ಸಂಪೂರ್ಣ ಸಂವಿಧಾನವನ್ನು ರಚಿಸಲು ತೆಗೆದುಕೊಂಡಂತಹ ಒಟ್ಟಾರೆ ಕಾಲಾವಧಿ ಎಷ್ಟಂದ್ರೆ 2 ವರ್ಷ 11 ತಿಂಗಳು 18 ದಿನಗಳ ಸತತ ಪ್ರಯತ್ನದಿಂದ ನಮ್ಮ ಭಾರತ ದೇಶದ ಒಂದು ಸಂಪೂರ್ಣ ಸಂವಿಧಾನವು ತಯಾರಾಗುತ್ತೆ. ಸಂವಿಧಾನವನ್ನು ರಚಿಸಲು ರಚನಾ ಸಭೆ ಒಟ್ಟು 11 ಬಾರಿ ಸಭೆಯನ್ನು ಸೇರುತ್ತೆ. ಸಂವಿಧಾನವನ್ನು ರಚಿಸಲು ರಚನಾ ಸಭೆ, ಭಾರತದ ಸಂವಿಧಾನವನ್ನು ರಚಿಸಲು ಸಂವಿಧಾನ ರಚನಾ ಸಭೆ ಒಟ್ಟು 11 ಬಾರಿ ಸಭೆಯನ್ನು ಸೇರ್ತೈತಿ. ಸಂವಿಧಾನವನ್ನು ರಚಿಸಲು ಆದ ಒಟ್ಟು ವೆಚ್ಚ ಅಥವಾ ಖರ್ಚು 64 ಲಕ್ಷ ರೂಪಾಯಿ. 64 ಲಕ್ಷ ರೂಪಾಯಿಗೆ ಏನಾಗುತ್ತಂದ್ರೆ ನಮ್ಮ ಭಾರತ ದೇಶದ ಸಂವಿಧಾನವನ್ನು ರಚಿಸಲು ಆದಂತಹ ಒಟ್ಟು ಖರ್ಚು. ನವೆಂಬರ್ 26ರಂದು 2015ರಿಂದ ಪ್ರತಿ ವರ್ಷ ಸಂವಿಧಾನದ ದಿನವನ್ನಾಗಿ ಆಚರಣೆ ಮಾಡುತ್ತೇವೆ. ನವೆಂಬರ್ 26ರನ್ನ ಏನು ಮಾಡ್ತೀವಿ ಅಂದ್ರೆ 2015ರಿಂದ ಪ್ರತಿ ವರ್ಷ ಸಂವಿಧಾನ ದಿನ ಅಂತೇಳಿ ಆಚರಣೆ ಮಾಡ್ಕೊತ ಬಂದೀವಿ. ಯಾಕಪ್ಪ, ಏನು ಇದಕ್ಕೆ ಕಾರಣ ಅಂತಂದ್ರೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 125ನೇ ಜನ್ಮದಿನದ ಪ್ರಯುಕ್ತವಾಗಿ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ನಮ್ಮ ಭಾರತ ದೇಶದ ಸಂವಿಧಾನದ ಪಿತಾಮಹ ಅಥವಾ ಸಂವಿಧಾನದ ಶಿಲ್ಪಿ ಅಂತನ ಹೆಸರುವಾಸಿಯಾದಂಥ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಹುಟ್ಟಿ, ಅಂದ್ರೆ ಅವರ ಜನನವಾಗಿ 2015ಕ್ಕೆ 125 ಜನ್ಮದಿನ, 125 ವರ್ಷಗಳಾಗ್ತವೆ. ಅದರ ಸವಿ ನೆನಪಿಗಾಗಿ ನವೆಂಬರ್ 26ರನ್ನ ಪ್ರತಿ ವರ್ಷ ಸಂವಿಧಾನದ ದಿನವನ್ನಾಗಿ ಆಚರಣೆ ಮಾಡ್ತೀವಿ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಹುಟ್ಟಿದ್ದು ಯಾವಾಗ ಅಂದ್ರೆ 1891 ಏಪ್ರಿಲ್ 14ರಂದು. ನೆಕ್ಸ್ಟ್, ಜನವರಿ 26, 1950ರಂದು ಸಂವಿಧಾನವು ಅಧಿಕೃತವಾಗಿ ಜಾರಿಗೆ ಬಂದಿತು.
ಜನವರಿ 26, 1950. ಈ ದಿನ ಏನಾಗುತ್ತೆ ಅಂದ್ರೆ ನಮ್ಮ ಭಾರತ ದೇಶದ ಸಂವಿಧಾನವು ಅಧಿಕೃತವಾಗಿ ಜಾರಿ ಆಗ್ತೈತಿ. ಅಂಗೀಕಾರವಾಗದ್ದು ಯಾವಾಗ? ನವೆಂಬರ್ 26, 1949. ಈ ಸಂವಿಧಾನ ಜಾರಿಗೆ ಆಗಿದ್ದು ಯಾವಾಗ? ಜನವರಿ 26, 1950. ಈ ದಿನಾನ ಯಾಕೆ ಆಗಬೇಕು? ಈ ದಿನಾನ ಆಗಕ್ಕೆ ಕಾರಣ ಏನು ಅಂತಂದ್ರೆ, ಜನವರಿ 26, 1930ರೊಳಗೆ ಏನು ಮಾಡಿರ್ತಾರಂದ್ರೆ ಪೂರ್ಣ ಸ್ವರಾಜ್ಯನ ಆಚರಿಸುತ್ತಾರೆ. ಈ ಪೂರ್ಣ ಸ್ವರಾಜ್ಯ ಆಚರಿಸಿದ ಸವಿ ನೆನಪಿಗಾಗಿ ಏನು ಮಾಡ್ತಾರೆ ಅಂದ್ರೆ ಜನವರಿ 26ನ್ನು ಪ್ರತಿ ವರ್ಷ, ಸಾರಿ, ಜನವರಿ 26, 1950ರೊಳಗೆ ಅಧಿಕೃತವಾಗಿ ನಮ್ಮ ಭಾರತ ದೇಶದ ಸಂವಿಧಾನವನ್ನು ಜಾರಿಗೆ ತರ್ತಾರೆ. ನೆಕ್ಸ್ಟ್, ಜನವರಿ 26ರಂದು ಪ್ರತಿ ವರ್ಷ ಗಣರಾಜ್ಯೋತ್ಸವ ದಿನವನ್ನಾಗಿ ಆಚರಣೆ ಮಾಡುತ್ತೇವೆ. ಜನವರಿ 26ನ ಏನು ಮಾಡ್ತೀವಿ ಅಂದ್ರೆ ಪ್ರತಿ ವರ್ಷ ಗಣರಾಜ್ಯೋತ್ಸವದ ದಿನವನ್ನಾಗಿ ಆಚರಣೆ ಮಾಡ್ಕೊತ ಬಂದೀವಿ. ನೆಕ್ಸ್ಟ್, ಸಂವಿಧಾನವು ಜಾರಿಯಾದಾಗ ಪ್ರಾರಂಭದಲ್ಲಿ 395 ವಿಧಿಗಳು, 8 ಅನುಸೂಚಿಗಳು, 22 ಭಾಗಗಳನ್ನು ಒಳಗೊಂಡಂತೆ 1,17,369 ಇಂಗ್ಲಿಷ್ ಪದಗಳಿಂದ ರಚಿಸಲ್ಪಡುತ್ತದೆ. ಭಾರತದ ಸಂವಿಧಾನ ಜಾರಿಯಾದಾಗ ಪ್ರಾರಂಭದೊಳಗೆ ಎಷ್ಟು ವಿಧಿಗಳಿದ್ದು ಅಂದ್ರೆ ಕೇವಲ 395 ವಿಧಿಗಳಿದ್ದು, 8 ಅನುಸೂಚಿಗಳಿದ್ದು, 22 ಭಾಗಗಳಿದ್ದು ಮತ್ತು 1,17,369 ಇಂಗ್ಲೀಷ್ ಪದಗಳಿಂದ ನಮ್ಮ ಭಾರತ ದೇಶದ ಸಂವಿಧಾನವು ರಚಿಸಲ್ಪಟ್ಟಿತ್ತು. ಆದರೆ ಪ್ರಸ್ತುತ ಭಾರತದ ಸಂವಿಧಾನ ಏನಾಗೈತೆ ಅಂದ್ರೆ ಸುಮಾರು 470ಕ್ಕೂ ಹೆಚ್ಚು ಅಥವಾ ಅಧಿಕ ವಿಧಿಯನ್ನು ಒಳಗೊಂಡೈತಿ, 12 ಅನುಸೂಚಿಗಳನ್ನು ಒಳಗೊಂಡಿದೆ, 25 ಭಾಗಗಳನ್ನು ಮತ್ತು ಇಲ್ಲಿಯವರೆಗೆ ನಮ್ಮ ಭಾರತ ದೇಶದ ಸಂವಿಧಾನವು 106 ಬಾರಿ ತಿದ್ದುಪಡಿಯಾಗಿದೆ. 106ನೇ ತಿದ್ದುಪಡಿ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತಂದ್ರೆ ಮಹಿಳಾ ಮೀಸಲಾತಿಗೆ ಸಂಬಂಧಪಟ್ಟಿದೆ. ನೆಕ್ಸ್ಟ್, ಸಂವಿಧಾನಕ್ಕೆ ಸುಂದರವಾದ ಲಿಪಿ ಅಥವಾ ಕೈಬರಹವನ್ನು ನೀಡಿದವರು ಪ್ರೇಮ್ ಬಿಹಾರಿ ನಾರಾಯಣ್ ರೈಚಾದ್. ಪ್ರೇಮ್ ಬಿಹಾರಿ ನಾರಾಯಣ್ ರೈಚಾದ್ ಅವ್ರು ಏನು ಮಾಡ್ತಾರಂದ್ರೆ ನಮ್ಮ ಭಾರತ ದೇಶದ ಸಂವಿಧಾನಕ್ಕೆ ಸುಂದರವಾದ ಲಿಪಿ, ಅಂದ್ರೆ ನಮ್ಮ ಭಾರತ ದೇಶದ ಸಂವಿಧಾನ ಲಿಖಿತ ಸಂವಿಧಾನ, ಅಂದ್ರೆ ಕೈಲೇ ಬರೆದಿದ್ದು, ಆ ಬರೆದಿದ್ದು ಅದಕ್ಕೆ ಸುಂದರವಾದ ಲಿಪಿಯನ್ನು ನೀಡಿದವರು ಯಾರಂತಂದ್ರೆ ಪ್ರೇಮ್ ಬಿಹಾರಿ ನಾರಾಯಣ್ ರೈಚಾದ್ ಅನ್ನೋರು. ನೆಕ್ಸ್ಟ್, ಸಂವಿಧಾನವನ್ನು ಇಂಗ್ಲೀಷ್ ಭಾಷೆಯಿಂದ ಹಿಂದಿ ಭಾಷೆಗೆ ಭಾಷಾಂತರಿಸಿದವರು ವಸಂತ ಕಿಶನ್ ವೈದ್ಯ. ವಸಂತ ಕಿಶನ್ ವೈದ್ಯ ಅನ್ನುವರು ನಮ್ಮ ಭಾರತ ದೇಶದ ಸಂವಿಧಾನವನ್ನು ಇಂಗ್ಲೀಷ್ನಿಂದ ಹಿಂದಿಗೆ ಭಾಷಾಂತರಿಸ್ತಾರೆ. ಸಂವಿಧಾನದ ಚಿತ್ರಗಳನ್ನು ಬಿಡಿಸಿದವರು ನಂದಲಾಲ್ ಘೋಷ್. ಸಂವಿಧಾನದ ಚಿತ್ರಗಳನ್ನು ಬಿಡಿಸಿದವರು ನಂದಲಾಲ್ ಘೋಷ್. ಡಾಕ್ಟರ್ BR Ambedkar ಅವರನ್ನು ಸಂವಿಧಾನದ ಶಿಲ್ಪಿ ಮತ್ತು ಸಂವಿಧಾನದ ಪಿತಾಮಹನೆಂದು ಕರೆದವರು MV Paili. Doctor BR Ambedkar ಅವರನ್ನು ಸಂವಿಧಾನದ ಶಿಲ್ಪಿ ಅಥವಾ ಸಂವಿಧಾನದ ಪಿತಾಮಹ ಅಂತ ಕರೆದವರು ಯಾರಂದ್ರೆ MV Paili.
ನೆಕ್ಸ್ಟ್, ಸಂವಿಧಾನದ ರಚನಾ ಸಭೆಯಲ್ಲಿ ಒಟ್ಟು 15 ಜನ ಮಹಿಳೆಯರು ಪ್ರತಿನಿಧಿಸಿದರು. ಭಾರತದ ಸಂವಿಧಾನದ ರಚನಾ ಸಭೆಯಲ್ಲಿ ಒಟ್ಟು 15 ಜನ ಮಹಿಳೆಯರು ಭಾಗವಹಿಸಿದರು. ಅವ್ರು ಯಾರ್ಯಾರಂದ್ರೆ, ಒಂದು ಸರೋಜಿನಿ ನಾಯ್ಡು, ರಾಜಕುಮಾರಿ ಅಮೃತ್ ಕೌರ್, ಸುಚೇತಾ ಕೃಪಲಾನಿ, ವಿಜಯಲಕ್ಷ್ಮಿ ಪಂಡಿತ್, ಪೂರ್ಣಿಮಾ ಬ್ಯಾನರ್ಜಿ, ಅಮ್ಮು ಸ್ವಾಮಿನಾಥ್, ದುರ್ಗಾಬಾಯಿ, ಲೀಲಾ ರಾಯ್, ರೇಣುಕಾ ರಾಯ್, ಕಮಲಾ ಚೌಧರಿ, ಮಾಲತಿ ಚೌಧರಿ, ದ್ರಾಕ್ಷಾಯಣಿ ವೇಲಾಯುಧನ್, ಅನ್ನಿ ಮ್ಯಾಸ್ಕರೇನಿ, ಶ್ರೀಮತಿ ಹಂಸ ಮೆಹ್ತಾ, ಬೇಗಂ ಎ ರಸೂಲ್. ಈ 15 ಜನ ಮಹಿಳೆಯರು ಏನು ಮಾಡಿದ್ರು ಅಂದ್ರೆ ನಮ್ಮ ಭಾರತ ದೇಶದ ಸಂವಿಧಾನದ ರಚನಾ ಸಭೆಯಲ್ಲಿ ಪ್ರತಿನಿಧಿಸಿದರು. ನೆಕ್ಸ್ಟ್, ಸಂವಿಧಾನ ರಚನಾ ಸಭೆಯಲ್ಲಿ ಕರ್ನಾಟಕವನ್ನು ಪ್ರತಿನಿಧಿಸಿದ ಕನ್ನಡಿಗರು ಯಾರ್ಯಾರಿದ್ರು ಅನ್ನೋದನ್ನು ಈಗ ನೋಡೋಣ. ಮೈಸೂರು ಪ್ರಾಂತ್ಯದಿಂದ ಯಾರ್ಯಾರು ಭಾಗವಹಿಸಿದ್ರು ಅಂದ್ರೆ KC Reddy, Kengal Hanumanthaiah, T Siddalingaiah, T Channaiah, H Siddaveerappa, HR Gurudeva Reddy, SV Krishnamurthy Rao ಇವರು ಮೈಸೂರು ಪ್ರಾಂತ್ಯದಿಂದ ಭಾಗವಹಿಸಿದ್ರು. ಇನ್ನು ಬಾಂಬೆ ಪ್ರಾಂತ್ಯದಿಂದ ಎಸ್ ನಿಜಲಿಂಗಪ್ಪ, ಆರ್ ದಿವಾಕರ್ ಭಾಗವಹಿಸಿದ್ರು. ಇನ್ನು ನೆಕ್ಸ್ಟ್ ಕೂರ್ಗ್ ಪ್ರಾಂತ್ಯದಿಂದ CM Poonacha ಅವರು ಭಾಗವಹಿಸಿದರು. ನೆಕ್ಸ್ಟ್, ಸಂವಿಧಾನ ರಚನಾ ಸಭೆಯಲ್ಲಿ ವಿವಿಧ ಸಮುದಾಯಗಳನ್ನು ಪ್ರತಿನಿಧಿಸಿದ ಪ್ರಮುಖರು ಯಾರ್ಯಾರಿದ್ರು ಅನ್ನೋದನ್ನು ನೋಡೋಣ. ಪರಿಶಿಷ್ಟ ವರ್ಗ ಸಮುದಾಯದಿಂದ ಡಾಕ್ಟರ್ BR Ambedkar ಅವರು, ಆಂಗ್ಲೋ ಇಂಡಿಯನ್ ಸಮುದಾಯದಿಂದ ಫ್ರ್ಯಾಂಕ್ ಆಂಥೋನಿ, ಕಮ್ಯುನಿಸ್ಟ್ ಸಮುದಾಯದಿಂದ ಸೋಮನಾಥ ಲಹರಿ, ಗೋರ್ಖ ಸಮುದಾಯದಿಂದ ಹರಿ ಬಹದ್ದೂರ್ ಬುರಾ, ಸಿಖ್ ಸಮುದಾಯದಿಂದ ಬಲವೀರ್ ಸಿಂಗ್, ಹುಕುಂ ಸಿಂಗ್, ಉಜ್ವಲ್ ಸಿಂಗ್, ಕ್ರೈಸ್ತ ಸಮುದಾಯದಿಂದ HC Mukherjee, Rajkumari Amrit Kaur, John Mathilda. ಇನ್ನು ನೆಕ್ಸ್ಟ್ ಪಾರ್ಸಿ ಸಮುದಾಯದಿಂದ HC Modi, Meenam Sani, RH Sidhwa. ಇನ್ನು ಮುಸ್ಲಿಂ ಸಮುದಾಯದಿಂದ M Ismail Khan, Begum A Rasool, Chaudhry Kali Masand, Maulana Hasrat Mohani. ಇವರು ವಿವಿಧ ಸಮುದಾಯದಿಂದ ಭಾರತದ ಸಂವಿಧಾನದ ರಚನಾ ಸಭೆಯಲ್ಲಿ ಪ್ರತಿನಿಧಿಸಿದ್ರು. ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್, ಮಹಾತ್ಮ ಗಾಂಧೀಜಿ ಮತ್ತು ಮೊಹಮ್ಮದ್ ಅಲಿ ಜಿನ್ನಾ ಅವರು ಸಂವಿಧಾನ ರಚನಾ ಸಭೆಯಲ್ಲಿ ಪ್ರತಿನಿಧಿಸಿರಲಿಲ್ಲ. ಇಲ್ಲಿ ಏನು ಹೇಳ್ತಾರೆ ಅಂತಂದ್ರೆ ಮಹಾತ್ಮ ಗಾಂಧೀಜಿ ಮತ್ತು ಮೊಹಮ್ಮದ್ ಅಲಿ ಜಿನ್ನಾ ಇವರು ಭಾರತದ ಸಂವಿಧಾನ ರಚನಾ ಸಭೆಯಲ್ಲಿ ಪ್ರತಿನಿಧಿಸಿರಲಿಲ್ಲ ಅಥವಾ ಭಾರತದ ಸಂವಿಧಾನ ರಚನಾ ಸಭೆಯಲ್ಲಿ ಭಾಗವಹಿಸಿರಲಿಲ್ಲ ಅಂತ ಹೇಳ್ತಾರೆ. ನೆಕ್ಸ್ಟ್, ಸಂವಿಧಾನ ರಚನಾ ಸಭೆಯ ಪ್ರಮುಖ ಸಮಿತಿಗಳು ಮತ್ತು ಅದರ ಅಧ್ಯಕ್ಷರುಗಳು. ಸಂವಿಧಾನ ರಚನಾ ಸಭೆಯ ಸಮಿತಿಗಳು ಯಾವ್ಯಾವಿದ್ದು, ಅದರ ಅಧ್ಯಕ್ಷರು ಯಾರಾಗಿದ್ದರು ಅನ್ನೋದನ್ನು ನೋಡೋಣ. ಒಂದನೇದ ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದರು, ನಮಗೆಲ್ಲ ಗೊತ್ತಿದೆ, ಡಾಕ್ಟರ್ BR Ambedkar. Next, curd ಸಂವಿಧಾನ ಪರಿಶೀಲನಾ ವಿಶೇಷ ಸಮಿತಿ. ಕರಡು ಸಂವಿಧಾನ ಪರಿಶೀಲನೆ ಮಾಡಲಿಕ್ಕೆ ಒಂದು ವಿಶೇಷ ಸಮಿತಿಯನ್ನು ನೇಮಕ ಮಾಡಿದರು. ಆ ವಿಶೇಷ ಸಮಿತಿಯ ಅಧ್ಯಕ್ಷರು ಯಾರಾಗಿದ್ದರು ಅಂದ್ರೆ ಅಲ್ಲಾಡಿ ಕೃಷ್ಣಸ್ವಾಮಿ ಅಯ್ಯರ್ ಅವರಾಗಿದ್ದರು. ಇನ್ನು ನೆಕ್ಸ್ಟ್, ಸಂವಿಧಾನ ರಚನಾ ಸಭೆಯ ಮೇಲ್ವಿಚಾರಣಾ ಸಮಿತಿಯ ಅಧ್ಯಕ್ಷರು ಯಾರಾಗಿದ್ರು ಅಂದ್ರೆ GV Mavalankar.
ಮಾವಳಂಕರ್. ಎಸ್. ಇನ್ನು ನೆಕ್ಸ್ಟ್ ಸದನ ಸಮಿತಿ ಅಥವಾ ಗೃಹ ಸಮಿತಿಯ ಅಧ್ಯಕ್ಷರು ಯಾರಾಗಿದ್ದಾರೆ ಅಂದ್ರೆ ಪಟ್ಟಾಭಿ ಸೀತಾರಾಮಯ್ಯ. ಇನ್ನು next Rules of Procedure Committee, Steering Committee, ಹಣಕಾಸು ಮತ್ತು ಸಿಬ್ಬಂದಿ ಸಮಿತಿ, ರಾಷ್ಟ್ರಧ್ವಜಕ್ಕೆ ಸಂಬಂಧಿಸಿದ ತಾತ್ಕಾಲಿಕ ಸಮಿತಿ, ಈ ನಾಲ್ಕು ಸಮಿತಿಗಳ ಅಧ್ಯಕ್ಷರು ಯಾರಾಗಿದ್ದಾರೆ ಅಂದರೆ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರಾಗಿದ್ದರು. ನೆಕ್ಸ್ಟ್ ಕೇಂದ್ರ ಸಂವಿಧಾನ ಸಮಿತಿ, ಕೇಂದ್ರ ಅಧಿಕಾರಿಗಳ ಸಮಿತಿ, ರಾಜ್ಯಗಳ ಸಮಿತಿ, ಈ ಮೂರು ಸಮಿತಿಯ ಅಧ್ಯಕ್ಷರು ಜವಾಹರ್ಲಾಲ್ ನೆಹರು ಅವರಾಗಿದ್ದರು. ನೆಕ್ಸ್ಟ್ ಮೂಲಭೂತ ಹಕ್ಕುಗಳ ಸಲಹಾ ಸಮಿತಿ, ಅಲ್ಪಸಂಖ್ಯಾತರ ಮತ್ತು ಬುಡಕಟ್ಟು ಸಲಹಾ ಸಮಿತಿ, ಪ್ರಾಂತ್ಯಗಳ ಸಂವಿಧಾನ ಸಮಿತಿ, ಈ ಮೂರು ಸಮಿತಿಗಳ ಅಧ್ಯಕ್ಷರು ಯಾರಾಗಿದ್ದರು ಅಂದ್ರೆ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರಾಗಿದ್ದರು. ನೆಕ್ಸ್ಟ್ ಮೂಲಭೂತ ಹಕ್ಕುಗಳ ಉಪಸಮಿತಿಯ ಅಧ್ಯಕ್ಷರು ಜೆ.ಬಿ. ಕೃಪಲಾನಿ ಅವರಾಗಿದ್ದರು. ಅಲ್ಪಸಂಖ್ಯಾತರ ಹಕ್ಕುಗಳ ಉಪಸಮಿತಿಯ ಅಧ್ಯಕ್ಷರು ಎಚ್.ಸಿ. ಮುಖರ್ಜಿ ಅವರಾಗಿದ್ದರು. ಸಮಿತಿ ಮತ್ತು ಅದರ ಅಧ್ಯಕ್ಷರುಗಳು ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ.
ನನ್ನ ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, thanks for watching.